ಇಂದು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಹಾನಗಲ್ ತಾಲೂಕಿನ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದಲಿತರ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಗೆ ಈ ಮುಂಚೆ ಪತ್ರಿಕಾ ಪ್ರಕಟಣೆ ಹಾಗೂ ಎಲ್ಲ ದಲಿತ ಮುಖಂಡರ ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿ ಅವರಿಗೆಲ್ಲ ಮೆಸೇಜನ್ನು ಕೂಡ ಕೊಡಲಾಗಿತ್ತು. ಆದರೂ ಇನ್ನೂ ಕೆಲವೊಂದಿಷ್ಟು ಜನರಿಗೆ ನಾವು ಮಾಹಿತಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಸಭೆ ಬಹಿಷ್ಕಾರ ಆಗಿದೆ. ಈ ಒಂದು ಸಭೆಯನ್ನು ನೆಕ್ಸ್ಟು ಎಲ್ಲ ಮುಖಂಡರ ಜೊತೆ ಚರ್ಚಿಸಿ ಇದೇ ತಿಂಗಳು ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ಮಾಡೋಣ ಅಂತ ತೀರ್ಮಾನ ಮಾಡಲಾಗಿದೆ.
ಮಲ್ಲಿಕ್ ಮಲ್ಲಿಕ್ ಹಸ್ತಂತ ಏ ನಿನ್ನ ನಾಪ್ಲ.
ಬ್ಯಾಡ ಮೇಡಮ್, ಇವತ್ತು ಬೇಡ ಮೇಡಮ್, ಇವತ್ತು ಇವತ್ತು ಬೇಡ ಮೇಡಮ್. ಮೇಡಮ್, ಇವತ್ತು ಬೇಡ, ದಯವಿಟ್ಟು ಮೇಡಮ್, ಇವತ್ತು ಬೇಡ.
ಇಲ್ಲ, ನಿಮ್ ನಿಮ್ ನೀವ್ ನೀವೇ ಹಿಂಗ್ ಮಾಡಿದ್ರೆ ಹೆಂಗೆ?
ಬ್ಯಾಡ, ಹೋದ್ ಮೇಡಮ್, ಎಷ್ಟು ಸಲ ಸಮಸ್ಯೆ ಮೇಡಮ್, ನಿಮ್ಮ ಮುಂದೆ ಎಷ್ಟು ಹೇಳಿದ್ವಿ ಅಲ್ಲ ಮೇಡಮ್, ನಿಮ್ಮ ಮುಂದೆ ನೀವೇ ಸಂಭಾಳಿಸಿ, ನೀವೇ ನಿಮ್ಗೆ ಗೌರವ ಕೊಟ್ಟು ಕುಂತು ಹೋಗಿದ್ವಿ ನಾವೆಲ್ಲ ಮೀಟಿಂಗ್.
ಅಲ್ಲ, ನೀವ್ ಹೇಳಿ, ನಿಮ್ಗೆ ಹೇಳಿಲ್ವಾ ಅಂತ. ಹಾ, ಹೌದು.
ಮತ್ತೆ ಪದೇ ಪದೇ ಅದೇನ?
ಹಾ, ಅಲ್ಲ, ನಾನು ಹೇಳುದು, ನಾನು ಎಲ್ಲ ಎಲ್ಲ ಎಲ್ಲರಿಗೂ ಲೆಟರ್ ಕಮ್ಯುನಿಕೇಟ್ ಮಾಡಕ್ ಹೇಳಿದೀವಿ, ಪತ್ರಿಕೆಯಲ್ಲಿ ಕೊಡ್ಬೇಕು.
ಹಾ, ಮತ್ತೆ ಆಮೇಲೆ ಮೇಡಮ್, ಇಲ್ಲೇ ಮ್ಯಾನ್ ತಗೊಳ್ಳಿ. ಈಗ ನೀವು ಅಧಿಕಾರಿಗಳು ಹೆಂಗ್ ನೋಟಿಸ್ ಕೊಟ್ಟು ಕರೆದ್ರಲ್ಲ, ಹಂಗ ನಾವು ಯಾರು ಈ ಸಮಾಜದ ಬಗ್ಗೆ ಏಳಿಗೆ ಅಭಿವೃದ್ಧಿ ಬಗ್ಗೆ ಅಲ್ಲಿ ಇರಲಿಲ್ವಾ?
ಹಾ, ಹ್ಮ್
ಒಬ್ಬರ ಈ ಸಮಾಜ ಬಗ್ಗೆ ಅಧ್ಯಕ್ಷ ಯಾರು, ಆ ಸಮಾಜ ಬಗ್ಗೆ ಅಭಿವೃದ್ಧಿ ಮಾಡಂತ ಏಳಿಗೆ ಏನೋ ಒಂದು ಇದು ಮಾಡಿದವ್ರು ಯಾರಿಲ್ಲ. ಅಧಿಕಾರಿಗೆ ಮತ್ತೆ ಹಂಗೆ
ಅದಾರ ಅವರು ಯಾಕೆ ವೈಯಕ್ತಿಕವಾಗಿ ಕೊಡ್ಲಿಲ್ಲ ಅಂತಂದ್ರೆ, ಈಗ ಒಬ್ರು ಕೊಟ್ರೆ ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ.
ಆಗ್ಬೇಡಿ ಮೇಡಮ್.
ಅಲ್ಲ,
ಇವತ್ತು
ಇನ್ನೊಂದು
ಆ ಸಂಘ ಆ ಸಂಘಟನೆ ಮಾಡಿದಂತ ಲೀಡರ್ ಅದಾರ, ಅಧ್ಯಕ್ಷ ಇದಾರೆ, ಯಾರು ಕೇಳಲ್ಲ.
ನೀವೆಲ್ಲರೂ ಬರ್ರಿ. ಹಾ,
ಆಮೇಲೆ ಇವತ್ತು ಗೌರ್ಮೆಂಟ್ ನಾಮಿನೇಟ್ ಆದಂತ ಹಲವಾರು ಕಮಿಟಿ ಒಳಗೆ ನಾಮ ನಿರ್ದೇಶನ ಸದಸ್ಯರಿದ್ದಾರೆ, ಅವ್ರಿಗೆ ನೋಟಿಸ್ ಬೇಡವಾ?
ಹ್ಮ್ ಅಲ್ಲ, ನಾನ್ ಅದ್ರಲ್ಲಿ ಲೆಟರ್ ಮಾಡ್ಬೇಕಿದ್ದಾಗ ಓವರ್ ಆಲ್ ಎಲ್ರಿಗೂ ಹಾಕಿದೀವಿ.
ಮತ್ತೆ
ಬೇಕಾದ್ರೆ ನೋಡಿ ನೀವು, ಅದ್ ಮಾಧ್ಯಮದವ್ರಿಗೂ ಹಾಕಿದೀವಿ, ತಾಲೂಕ್ ಲೆವೆಲ್ ಆಫೀಸರ್ಸ್ ಹಾಕಿದೀವಿ, ಪ್ರೆಸ್ ಅವ್ರಿಗೂ ಕೊಟ್ಟಿದೀವಿ.
ಅದೇ ಮೇಡಮ್, ಈಗ ನೀವು ಎಲ್ಲಾ ಇಲಾಖೆದರಿಗೂ ನೋಟಿಸ್ ಕೊಟ್ಟು ಕರ್ಸಿದ್ರಿ ಅವ್ರು ಬಂದಾರೆ, ಹಂಗ ನಮ್ನು ಯಾಕೆ ಕಳ್ಳಿಲ್ಲ?
ಎಲ್ಲಾ ಗ್ರೂಪ್ ಅಲ್ಲೂ ಹಾಕಿದೀವಿ ಮೇಡಮ್.
ಈಗ ನಮ್ಮ ಸಮಸ್ಯೆ ಕೇಳಂತೀರ, ನಮ್ಮ ಸಮಸ್ಯೆ ಬಗ್ಗೆ ನಮ್ಮನ್ನ ಕರೆದ ನಾವೇನ್ ಬರೋಣ ಅಲ್ಲಿ?
ಮೇಡಮ್ ಕರೆ ಅಲ್ರಿ ಮೇಡಮ್ ಅವರ, ಎಲ್ಲಾ ಇಲಾಖೆಯವರಿಗೆ ನೋಟಿಸ್ ಕೊಟ್ರಿ, ಎಲ್ಲಾ ಗೌರವಾನ್ವಿತ ಅಧಿಕಾರಿ ಕರೆದಿದ್ ಮೀಟಿಂಗ್ ಯಾರಿಗೋಸ್ಕರ
ಹ್ಮ್
ಅಲ್ರಿ, ನಿಮ್ಗೆ ಎಲ್ರಿಗೂ ಗೊತ್ತಾಗ್ಲಿ ಅಂತಾನೆ ಪತ್ರಿಕೆನಲ್ಲಿ ಕೊಟ್ಟಿದೀವಲ್ಲ.
ಕರೆದಿದ್ ಮೀಟಿಂಗ್ ನಮಗ್ ಉತ್ತರ ಕೊಡ್ರಿ ಮೇಡಮ.
ನಿಮ್ಗೆ ಉತ್ತರ ಕೊಡ್ತಿರೋದು, ಪತ್ರಿಕೆಯಲ್ಲಿ ಹಾಕಿಲ್ವಾ ನೀವೆಲ್ರು ಬನ್ನಿ ಅಂತ?
ಪತ್ರಿಕೆ ಎಲ್ಲಾರು ನೋಡೋಷ್ಟ ಅಷ್ಟು ಎಜುಕೇಶನ್ ಆಧಾರ ಇಲ್ರಿ.
ಆಮೇಲೆ ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿಲ್ವಾ ನಿಮ್ಗೆ ಎಲ್ರಿಗೂ ಬನ್ನಿ ಅಂತ?
ಇನ್ನು ಈ ಹಿಂದುಳಿದ ವರ್ಗದಾರ ಅಷ್ಟೇ ಡಾಕ್ಟರ್ ಅದಾರ್ರಿ.
ವಾಟ್ಸ್ಆಪ್ ಗ್ರೂಪ್ ವಾಟ್ಸ್ಆಪ್ ವಾಟ್ಸ್ಆಪ್ ಗ್ರೂಪ್ ನೋಡಿದ್ರೆ ಮೇಡಮ್, ವಾಟ್ಸ್ಆಪ್ ವಾಟ್ಸ್ಆಪ್ ಗ್ರೂಪ್ ನೋಡಿದ್ರೆ ಸದರಿ ವಿಷಯಕ್ಕೆ ಸದರಿ ವಿಷಯ ಸಂಬಂಧಿಸಿದಂತೆ ನಾಳೆ ನಡೆಯುವ ಕುಂದು ಕೊರತೆ ಪರಿಹಾರ ಸಭೆಗೆ ಹಾಜರಾಗಿ ತಮ್ಮ ಕುಂದು ಕೊರತೆ ಪರಿಹಾರ ಮಾಡುವ ಸಭೆ.
ಎಲ್ಲರಿಗೂ ನೋಟಿಸ್ ಕರಿಬೇಕಾ? ಆಯ್ತು, ಇವಾಗ ಈಗ ಇಲ್ಲ ಇಲ್ಲ, ನೀವ್ ಯಾವ್ದೋ ಇನ್ನೊಂದು ಡೇಟಿಗೆ ಹಾಕಿದ್ರಲ್ಲ, ಆಮೇಲೆ ಜಾಯಿನ್ ಆಗ್ಯಾರ್ರಿ.
ಟೈಮ್ ಎಲ್ಲಿದೆ? ಟೈಮ್ ಎಲ್ಲಿದೆ? ಹಾ, ಗಂಗ ಮೇಡಮ್ ಹಾಕಿದ್ದು, ಸಮಾಜ ಕಲ್ಯಾಣ ಮೇಡಮ್ ಹಾಕಿದ್ದು, ಟೈಮೇ ಇಲ್ಲ.
ಅಲ್ಲ, ಇವರು ಎಲ್ಲ ಹೋಗಿದೆ.
ಹಾ? ನೋಡ್ರಿ, ಕುಂದು ಕೊರತೆ ಇದ್ರೆ ಸಭೆ ಬನ್ನಿ.
ಇಲ್ಲ ರೀ.
ಯಾವ ಸಭೆಗೆ ಎಷ್ಟು ಗಂಟೆ ಬರೋಣ?
ನೀವ್ ಅದು ಮಾಡ್ಬೇಡಿ, ಒಂದ್ ನಿಮಿಷ.
ನೀವ್ ಯಾಕೆ ಕರ್ದ್ರಿ ನಮ್ಗೆ ಎಲ್ಲ ಗೊತ್ತಾಗಿದೆ.
ಅವರು ಆಮೇಲೆ
ಆದ್ರೂ ಹೋಗ್ತೀವಿ ನಾವು.
ಒತ್ತಾಯ ಶಾಸನ ಕಡೆ ಹೆಲ್ಸಿದ ಮ್ಯಾಗ ಕರ್ದಾರ ಅವ್ರ ಮೀಟಿಂಗ್.
ಹಬ್ಬ ಹಬ್ಬ ಇರೋ ಇದಂದ್ರೆ ಉದ್ದೇಶಪೂರ್ವಕ ಕರ್ದೀವಿ ನಾವು.
ಅಲ್ಲಿವ್ರು
ಇಲ್ಲ ಇಲ್ಲ
ಯಾರು ಬರಾರ್ ಬರ್ಲಿ, ಹೋಗಾರ ಹೋಗ್ಲಿ ಅಂತಂದು
ಕರ್ದಿಲ್ಲ ಇವ್ರ ಮೀಟಿಂಗ್.
ಮೇಡಮ್, ನಾವು ಹೇಳಿದ್ರಲ್ಲ, ನೀವು
ಹಬ್ಬ ಇದ್ದಂಗ ಕರ್ದೀವಿ.
ಮೇಡಮ್,
ಮೇಡಮ್
ಪ್ರತಿ ಸಲ ಅದು ಗೌರವ ಓವರ್ ಬೇರೆ ಚರ್ಚೆ
ಇದು ನೋಡಿದ್ವಿ ಮೇಡಮ್, ಇದು ಪೇಪರ್ ಇವೆಲ್ಲ ಇವೆಲ್ಲ ವೈರಲ್ ಆಗೈತೆ ನೋಡಿ.
ನೀವು ಒಂದು ಎರಡು ಹಾಕಿದ್ದೀರಿ,
ಮಾಡ್ಲಿಕ್ಕೆ.
ಅಲ್ಲಲ್ಲ, ಯಾವ್ದಾರ ಅಲ್ರಿ, ವಿಷಯ ಒಂದೇ.
ಯಾವ್ದಾರ ಇಲ್ರಿ ಮೇಡಮ್.
ನಮ್ಮ ಸಮಸ್ಯೆನ ನಾವು ಮಾತಾಡಕ್ ಬಂದಿರೋದು, ಬೇರೆ ಸಮಸ್ಯೆ ಮಾತಾಡಕ್ ಬಂದಿಲ್ರಿ.
ಆಯ್ತು, ಈಗ ಒಂದು ವಾರದಲ್ಲಿ ಡೇಟ್
ನಿಮಗ ನೋಡ್ರಿ ಇಲ್ಲಿ, ನಾ ನಾವ್ ನಾವ್ ಏನ್ ಕೇಳಾಕತ್ತೇವಿ, ಡೇಟ್ ಕೊಡ್ತೇವಿ ಅಂದ್ರೆ ಇವತ್ ಡೇಟ್ ನಿರ್ಧಾರ ಮಾಡಿ ಕೊಡ್ರಿ ನಮ್ಗ.
ಆಯ್ತು ಮೇಡಮ್,
ಡೇಟ್ ಕೊಡ್ರಿ. ನೀವು ಡೇಟ್ ಕರಿತೀನಿ ಅಂತೇಳಿ ವರ್ಷ ಗಟ್ಲಿ ಆರ್ ತಿಂಗಳ ಗಟ್ಲಿ ಹೋದ್ರೆ ಪ್ರತಿ ಆರ್ ತಿಂಗಳಿಗೆ ಕರಿತೀರಾ, ಮೂರ್ ತಿಂಗಳಿಗೆ ಕರಿತೀರಾ?
ಇಲ್ಲ, ಇದು ಇಂಡಿಪೆಂಡೆನ್ಸ್ ಡೇ ಆಗುತ್ತಲ್ಲ,
ಹ್ಮ್
ಹಾ,
ಹದಿನೈದು ಅಂದ್ಮೇಲೆ ನೆಕ್ಸ್ಟ್ ಸೋಮವಾರ ಯಾವಾಗ
ಮೇಡಮ್
ಆಗಸ್ಟ್ ಹದಿನೈದರ
ಬರ್ತಾರ?
ಮಾಡಿ ಮೇಡಮ್, ಅಷ್ಟು ಮಾಡಿ ಮತ್ತೆ.
ನೋಡ್ರಿ ಮೇಡಮ್, ಮೇಡಮ್ ಇನ್ನೊಂದು
ಹದಿನೈದು ಇಂಡಿಪೆಂಡೆನ್ಸ್ ಡೇ ಆಗುತ್ತಲ್ಲ,
ಡೇಟ್ ಹೇಳ್ರಿ.
ಮೇಡಮ್,
ಶನಿವಾರ ಭಾನುವಾರ ಮೇಲೆ ಸೋಮವಾರ ಬರ್ತಾರ, ಸೋಮವಾರ
ಅಲ್ಲ, ಮೀಟಿಂಗ್ ಕರೆದ ದಲಿತ ಸಂಘಟನೆಗಳನ್ನ ಸರಿಯಾದ ರೀತಿ ನಡೆಸ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇಲಾಖೆ ವಿರುದ್ಧ ಹೋರಾಟ ಮಾಡ್ತೀವಿ ನಾವು.
ಹ್ಮ್ ಹೌದು, ನಾವು ಪ್ರತಿಭಟನೆ ಮಾಡಿದ್ವಿ ಮೇಡಮ್.
ಯಾಕಂದ್ರೆ ಇಲಾಖೆ ನಮ್ಮನ್ನು ದಲಿತ ಸಂಘಟನೆ ಕಡೆಗಣನೆ ಮಾಡಿ ಅವ್ರಿಗೆ ಬೇಕಾದ್ರೆ ಮಾಡಾಕುಂತಾರ.
ಮೇಡಮ್, ನೀವ ನಿಮ್ಮ ಅಧ್ಯಕ್ಷತೆ ಒಳಗನೆ ಮಾಡಿದ್ರಿ. ನಿಮ್ ಗೌರವ ಕೊಟ್ಟು ನಾವು ಎರಡು ಮೀಟಿಂಗ್ ನಿಮ್ ಗೌರವ ಕೊಟ್ಟು ಕುಂತ್ ಮಾಡಿ ಹೋದ್ವಿ ನಾವು.
ಇನ್ನೊಂದು
ಅಲ್ಲ ಅಲ್ಲ, ನಿಮ್ಗೆಲ್ಲರಿಗೂ
ಕುಂತು ಕೊಟ್ಟು ಹೋದ್ವಿ ನಾವು.
ಆದ್ರೂ ನಾವೆಲ್ಲ ಸಹಕರಿಸಿ ಹೇಳ್ರಿ, ಸಹಕಾರ ಕೊಟ್ಟೇವ್ರಿ ನಾವು.
ಹಾ, ಸಹಕಾರ ಕೊಟ್ವಿ ಮತ್ತೆ. ಹೌದಲ್ರಿ?
ಕುಂದ್ರಿಸಿ ಮಾಡಿಲ್ರಿ ಹೋತಲ ಬಿಟ್ಟು.
ಹಾ,
ನಿನಗೆ ಸಮುದಾಯ ಸಂಬಂಧ ಇಲ್ಲ, ನೀವು ಹೋಗುವಂತ ನನಗಂದ್ರೆ ಇವತ್ತು ಬೆಳಗ್ಗೆ ಮೇಡಮ್ ನಾನು ಕೇಳಿದೇವ್ರಿ ಫೋನ್ ಮಾಡಿ, ಹಿಂಗೆ ಇಲ್ರಿ ಕರ್ಕೊಂಬರ್ರಿ, ಏನ್ ಕರ್ಕೊಂಬರ್ತೀರಿ ಹೇಳ್ರಿ ಅವ್ರಿಗೆ.
ಅಲ್ವೇ ಮೇಡಮ್, ನಮ್ಮ ಸಮಸ್ಯೆ ಕರೆಯಕ್ಕ ಸಭೆ ಕರೆದಿರಿ. ನಮ್ಗೆ ಇನ್ಫಾರ್ಮೇಶನ್ ಇಲ್ಲ, ನಮ್ಮನ್ನೇ ಕರೆದಿಲ್ಲ. ನಮಗೇನು ನಾಚಿಕೆ ಮಾಡಿ ಮರದಿಲ್ಲ ಬಂದು ಕುಂದ್ರು ಹಾ,
ಅಲ್ಲ, ನಾವು ನಿಮ್ಮನ್ನ ಇದು ಮಾಡ್ಬೇಕಂತಿಲ್ಲ. ಅಲ್ಲ ಅಲ್ಲ, ಈ ಕುಂದು ಕೊರತೆಗಳ ಕರೆದದಕ್ಕೆ
ಇಪ್ಪತ್ತನೇ ತಾರೀಕು ಆಸುಪಾಸು.
ಮೇಡಮ್ ಅವರ, ತಹಸೀಲ್ದಾರ್ ಮೇಡಮ್ ಅವರು
ಸಮಾಜ ಕಲ್ಯಾಣ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಸಮಾಜ ಇಲಾಖೆ ಧಿಕ್ಕಾರ.
ಇದೇ ಪಾಪ ದಲಿತರ ಅಂದ್ರೆ ಲೆಕ್ಕಕ್ಕಿಲ್ದಂಗ ಆಗ್ಬಿಟ್ಟಾರ, ಹಂಗಾಗಿ
ಏ
ಕುಂದು ಕೊರತೆಗಳ ಸಭೆಯನ್ನ ಯಾವ್ಯಾವ ತಿಂಗಳಲ್ಲಿ ಎಷ್ಟು ತಿಂಗಳಿಗೆ ಕರಿಬೇಕು ಅನ್ನೋದು ನಮಗೆ ನೀವು ಆ ಮೀಟಿಂಗ್ ತಿಳಿಸ್ಬೇಕು.
ಅಲ್ಲ, ಕೇಳೋಣ ಬಿಡ್ರಿ ಅದು.
ಆಮೇಲೆ ಇನ್ನೊಂದು,
ಅಂತ ಒಳಗೆ ಯಾಕಂದ್ರೆ ನಮ್ಮ ಸಮಸ್ಯೆ ಕೇಳಕ್ಕೆ ನಮ್ಮನ್ನ ಇಷ್ಟು ಕರೆಕ್ಟ್ ಇನ್ಫಾರ್ಮೇಶನ್ ಮಾಡಿ ಕರೆದಿಲ್ಲ, ಅದನ್ನ ಒಳಗೆ ಕೇಳೋಣಂತ
ಕರ್ದ ಕೇಳೋಣ, ಅವ್ರು ಡೇಟ್ ಕೊಟ್ಟವಿ, ಇಂತಿಂತ ತಿಂಗಳೊಳಗ ಕರೀರಿ ಅಂತಂದ. ನಾವು ಡೇಟ್ ಕೊಟ್ಟು ಕರ್ಸೋದ್ ಬೇಡ, ಅವ್ರು ಡೇಟ್ ಕೊಟ್ಟು ಕರೆಸ್ರಂತ.
ಏ ಮತ್ ನೀ ಫೋಟೋದಾಗ ಒಂದ್ ಮಗ.
ಇವತ್ತಿನ ಎಸ್ ಸಿ ಎಸ್ ಟಿ ಸಮುದಾಯದ ಪ್ರಗತಿ ಕುಂದುಕೊರತೆ ಸಭೆಗೆ ಇವತ್ತು ತಾಲೂಕು ಪಂಚಾಯತ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಎಲ್ಲ ಆ ಮುಖಂಡರ ಇವತ್ತು ಕುಂದುಕೊರತೆ ಸಭೆ ಇತ್ತು. ಆ ಸಭೆಗೆ ಇವತ್ತು ನಮ್ಮ ಎಲ್ಲ ಈ ಎಸ್ ಸಿ ಎಸ್ ಟಿ ಸಮುದಾಯದ ಮುಖಂಡರನ್ನ ಇವತ್ತು ಯಾವುದೇ ಮಾಹಿತಿ ಇಲ್ಲದೇ ಇವತ್ತು ಸಭೆಯನ್ನ ಏರ್ಪಡಿಸಿದ್ರು. ನಾವು ಆ ಸಭೆಗೆ ಆಗಮಿಸಿದಾಗ ನಮಗೆ ಪ್ರತಿಯೊಂದು ಸಮುದಾಯದ ಸಂಘಟನೆಗಳಿದೆ. ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯದ ಸಂಘಟನೆ ಇದೆ, ಅದೇ ಆದಂತ ಅಧಿಕೃತವಾಗಿ ಅಧ್ಯಕ್ಷರಿದ್ದಾರೆ, ಅದೇ ಆದಂತ ಸರ್ಕಾರ ನಿಯಮಾವಳಿ ಪ್ರಕಾರ ಸಂಘಟನೆ ಮಾಡ್ತಾ ಇದ್ದಾರೆ. ಅಂತ ಅಧಿಕಾರಿಗಳಿಗೆ ಯಾವುದೇ ಮಾಹಿತಿ ಇಲ್ಲದೇ, ಯಾವುದೇ ನೋಟಿಸ್ ಇಲ್ಲದೇ ಆ ಸಭೆಗೆ ಬಾ ಅಂತ ಹೇಳಕ್ಕೆ, ಮತ್ತೆ ಯಾವುದೇ ಫೋನ್ ಕರೆ ಇಲ್ಲದೇ ಇವತ್ತು ನಮ್ಮ ನಮ್ಮ ಎಲ್ಲರನ್ನ ಹೊರಗಿಟ್ಟು ಇವತ್ತು ಎಸ್ ಸಿ ಟಿ ಸಮುದಾಯಗಳ ಲೀಡರನ್ನ ಮತ್ತು ಎಸ್ ಸಿ ಟಿ ಸಮುದಾಯದಲ್ಲಿ ಹಲವಾರು ಕಮಿಟಿಯಲ್ಲಿ ನಾಮಿನೇಷನ್ ಸದಸ್ಯರು ಸಹಿತ ಮಾಹಿತಿ ಇಲ್ಲ, ಅವ್ರನ್ನೂ ಹೊರಗಿಟ್ಟು ಇವತ್ತು ಸಭೆಯನ್ನ ಮಾಡ್ತಾ ಇದ್ರು. ನಾವು ಅದಕ್ಕೆ ನಾವು ಹೋಗಿ ಅದನ್ನ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಮತ್ತೆ ಇವತ್ತಿನ ಸಭೆಗೆ ನಾವು ಎಲ್ಲರೂ ಸೇರಿ ಬಹಿಷ್ಕಾರವನ್ನು ಹಾಕ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಗೆ ಸರಿಯಾದಂತ ಮಾಹಿತಿಯನ್ನು ಕೊಡಬೇಕು. ಮುಂಚಿತವಾಗಿ ಆ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ, ಸಮಾಜದ ಏಳಿಗೆ ಬಗ್ಗೆ ಅಭಿವೃದ್ಧಿ ಪಟ್ಟಂತ ಮುಖಂಡರಿಗೆ ಮತ್ತು ಆ ಕಮಿಟಿ ಎಸ್ ಸಿ ಎಸ್ ಟಿ ಸೆಲ್ನಲ್ಲಿ ಆಯ್ಕೆಯಾದಂಥ ನಾಮಿನೇಷನ್ ಸದಸ್ಯರಿಗೆ ನೋಟಿಸ್ ಕೊಟ್ಟು ನಮ್ಗೆ ಕರೆದ್ರೆ ನಮ್ಮ ಎಲ್ಲ ಸಮಸ್ಯೆಗಳನ್ನ ಆ ಸಭೆಯಲ್ಲಿ ಹೇಳಕ್ಕೆ ನಮಗೊಂದು ಅವಕಾಶ ಇದೆ. ಹೀಗಾಗಿ ಇವತ್ತು ಈ ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಈ ಎಸ್ ಸಿ ಟಿ ಸಮುದಾಯದ ಏಳಿಗೆ ಬಗ್ಗೆ ಬಹಳ ಪ್ರಮುಖವಾದ ಪಾತ್ರ.
ಆ ಸಮಾಜ ಕಲ್ಯಾಣ ಇಲಾಖೆ ಇವತ್ತು ನಮ್ಮ ಎಸ್ ಸಿ ಟಿ ಸಮುದಾಯವನ್ನ ಗಾಳಿ ತೂರಿದೆ, ನಮ್ಗೆ ಯಾವುದು ಹಕ್ಕಕ್ಕಿಲ್ಲ ಬುಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಕಡೆಗಣಿಸಿದೆ. ಯಾರು ಹೋಗಿ ಏನು ಅಂತ ಕೇಳಿದ್ರು ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ಇವತ್ತು ಇವತ್ತು ಎಕ್ಸಾಂಪಲ್ ಇವತ್ತೇ ತಗೊಳ್ಳಿ, ಇವತ್ತು ನಮ್ಮ ಸಮಸ್ಯೆಯನ್ನು ಕರೆಯಾಗಿ ಮೀಟಿಂಗ್ ಕರೆದಾರೆ, ಯಾವ ಮುಖಂಡರಿಗೂ ಸಹಿತ ಅಧಿಕೃತ ನೋಟಿಸ್ ಎಲ್ಲ ಒಂದು ಮಾಹಿತಿ ಇಲ್ಲ. ಯಾಕೆ ಹಂಗಾರೆ ಎಲ್ಲ ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟು ಸಭೆ ಕರ್ಸ್ಯಾರ ಇವತ್ತು. ಇವತ್ತು ನಮಗಿಲ್ವ? ನಾವು ಹಂಗ ನಮ್ಮ ಸಮಸ್ಯೆ ಕೇಳಕ್ ನಮ್ಗೆ ಕರೆಯೋದು ಆಗಲ್ಲ ಅಂದ್ರೆ ಅದಕ್ಕಾಗಿ ನಾವು ಈ ಸಭೆಯನ್ನ ಬಹಿಷ್ಕಾರ ಹಾಕಿದ್ವಿ. ಮುಂದಿನ ದಿನಗಳೊಳಗೆ ನಾವು ಏನನ್ನೋದನ್ನ ನಾವು ನಿರ್ಧಾರ ಮಾಡ್ತೇವೆ.